ಎಲ್ಲರಿಗೂ ನಮಸ್ಕಾರ. ಸರ್ಕಾರ ಪ್ರೌಢಶಾಲಾ ಶಿಕ್ಷಕರಿಗೆ ಇತ್ತೀಚೆಗೆ ಏನು ಮಾಡಿದೆ ಅಂತಂದರೆ PU ಉಪನ್ಯಾಸಕರಾಗಿ ಬಡ್ತಿಯನ್ನು ನೀಡ್ತಾ ಇದೆ. ಅದಕ್ಕೋಸ್ಕರ ಅದಕ್ಕೊಂದು ಅರ್ಹತಾ ಪರೀಕ್ಷೆಯನ್ನು ಕೂಡ ಮಾಡಿದ್ದಾರೆ. ಆ ಅರ್ಹತಾ ಪರೀಕ್ಷೆಗೆ ಏನಂತಾರೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಡೇಟನ್ನು ಬಿಟ್ಟಿದ್ದಾರೆ. ಆ ಅರ್ಜಿ ಸಲ್ಲಿಸ್ತಕ್ಕಂಥ ವಿಧಾನವನ್ನು ಸ್ಟೆಪ್ ಬೈ ಸ್ಟೆಪ್ ನಾನು ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡ್ತಾ ಹೋಗಿದ್ದೇನೆ. ಆದ್ದರಿಂದ ಸ್ನೇಹಿತರೆ, ಯಾರೂ ಕೂಡ ಈ ವಿಡಿಯೋವನ್ನು ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋ ಪ್ರಾರಂಭ ಮಾಡೋದು ಏನಂತಂದರೆ, ನಮ್ಮ ಆಂಡ್ರಾಯ್ಡ್ ಮೊಬೈಲ್ನಲ್ಲಿಯೇ ನಾವು ಈ ಅಪ್ಲಿಕೇಶನನ್ನು ಹಾಕ್ಬೋದು. ಅಪ್ಲಿಕೇಶನನ್ನು ಹಾಕೋದಕ್ಕೆ ನಾವು ಏನು ಮಾಡ್ಬೇಕಂತಂದರೆ, ನಮ್ಮ ಮೊಬೈಲಿನ ಈ ಗೂಗಲ್ ಬ್ರೌಸರ್ ಏನಿದೆಯಲ್ಲ, ಗೂಗಲ್ ಬ್ರೌಸರ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಅಲ್ಲಿ CSL ಅಂತಂದು ಹೊಡೆದ್ವಿ ಅಂತಂದರೆ ಇಲ್ಲಿ CSL Karnataka ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿಯಾಗಿ ಓಪನ್ ಆಗುತ್ತೆ. ಆನಂತರ ಮೊದಲನೇ ಆಯ್ಕೆಯನ್ನು ಆಯ್ಕೆ ಮಾಡಬೇಕು. ಇಲ್ಲಿ ಏನಂತಂದರೆ ಈ ರೀತಿಯಾಗಿ ಓಪನ್ ಆದಾಗ ಈ CSLನ ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದಾಗ ನಾವು ಸ್ಕ್ರಾಲ್ ಮಾಡ್ತಾ ಕೆಳಗೆ ಬರಬೇಕು. ಕೆಳಗೆ ಬಂದಾಗ ಇಲ್ಲಿ ಏನಂತಂದರೆ ಇಲ್ಲಿ ಯಾರ್ಯಾರೆಲ್ಲ ಅರ್ಹರಾಗಿದ್ದಾರೆ ಅಂತಕ್ಕಂಥ ಪ್ರೌಢಶಾಲಾ ಶಿಕ್ಷಕರ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಈ ಪಟ್ಟಿಯೊಳಗೆ ನಮ್ಮ ಹೆಸರು ಇತ್ತಂದರೆ, ಅಂದ್ರೆ 10 ವರ್ಷ ಸರ್ವಿಸ್ ಆಗಿತ್ತು ಅಂದರೆ, ಪ್ರೌಢಶಾಲಾ ಶಿಕ್ಷಕರಾಗಿ ನಾವು 10 ವರ್ಷ ಸೇವೆಯನ್ನು ಸಲ್ಲಿಸಿದ್ರೆ ಏನಂತಂದರೆ ಆನ್ಲೈನ್ ಅರ್ಜಿ ಹಾಕೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಕೆಳಗಡೆ ಇರ್ತಕ್ಕಂತಹ ಈ ಆನ್ಲೈನ್ ಅರ್ಜಿ 2025 ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ಹೀಗೆ ಆನ್ಲೈನ್ ಅಪ್ಲಿಕೇಶನ್ ಅಂತ ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ಹೊಸದಾಗಿ ನ್ಯೂ ಯೂಸರ್ ಆಗಿರೋದ್ರಿಂದ ನ್ಯೂ ಯೂಸರ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಇಲ್ಲಿ ಏನಂತಂದರೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಈ ರೀತಿಯಾಗಿ ಓಪನ್ ಆದಾಗ ಇಲ್ಲಿ ಏನು ಮಾಡ್ಬೇಕಂದ್ರೆ ನಾವು ಕ್ಯಾಂಡಿಡೇಟ್ಸ್ ನೇಮ್ ಅಂದರೆ 10th marks ಕಾರ್ಡಲ್ಲಿ ಇದ್ದಂತೆ ನಾವು ಏನಂತಂದರೆ ಇಲ್ಲಿ ನಮ್ಮ ಹೆಸರನ್ನು ತುಂಬಬೇಕು, ಆಧಾರ್ ನಂಬರನ್ನು ಹಾಕಬೇಕು ಮತ್ತು ಆಧಾರ್ ನಂಬರನ್ನು ಕನ್ಫರ್ಮ್ ಮಾಡಬೇಕು ಕೆಳಗಡೆ. ಆನಂತರ ನೆಕ್ಸ್ಟ್ ಏನಂತಂದರೆ ಇಲ್ಲಿ ನಮ್ಮ ಮೊಬೈಲ್ ನಂಬರನ್ನು ಹಾಕಬೇಕು. ಆನಂತರ ಇಮೇಲ್ IDಯನ್ನು ಹಾಕಬೇಕು. ನಮಗೆ ಯೂಸರ್ ನೇಮನ್ನು ಮತ್ತು ಪಾಸ್ವರ್ಡನ್ನು ಹಾಕಬೇಕು. ಯೂಸರ್ ನೇಮು ಮತ್ತು ಪಾಸ್ವರ್ಡ್ ಐತೆಲ್ಲ, ಇದನ್ನು ನಾವು ಒಂದು ಕಡೆ ಬರೆದು ಇಟ್ಕೊಂಡು ಬಿಡಬೇಕು. ಆ ಬರೆದು ಇಟ್ಕೊಂಡು ಆನಂತರ ನಾವು ಲಾಗಿನ್ ಆಗೋದಕ್ಕೆ ಅನುಕೂಲ ಆಗುತ್ತೆ ಅದು. ಅದಕ್ಕೋಸ್ಕರ ನಾವು ಯೂಸರ್ ID ಮತ್ತು ಪಾಸ್ವರ್ಡನ್ನು ನಮಗೆ ನೆನಪಿದ್ದಂತಹ ಸರಳ ಆಗಿರ್ತಕ್ಕಂತಹ ಮತ್ತು ಯುನಿಕ್ ಆಗಿರ್ತಕ್ಕಂಥ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಂಡಿರ್ಬೇಕು. ಅದನ್ನು ಕನ್ಫರ್ಮ್ ಮಾಡಬೇಕು. ಕನ್ಫರ್ಮ್ ಮಾಡಿ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದ್ವಿ ಅಂತಂದರೆ ರಿಜಿಸ್ಟ್ರೇಷನ್ ಆಗುತ್ತೆ. ರಿಜಿಸ್ಟ್ರೇಷನ್ ಆದಮೇಲೆ ಏನಂತಂದರೆ ನಾವು ತಾನೇ ಬ್ಯಾಕ್ ಬಂದ್ಬಿಡುತ್ತೆ ಅದು. ಈ ಥರ ಓಪನ್ ಆಗುತ್ತೆ. ಇಲ್ಲಿ ಏನಂತಂದರೆ ಈಗ ನಾವು ಯೂಸರ್ ID ಏನು ಕ್ರಿಯೇಟ್ ಮಾಡ್ಕೊಂಡಿದ್ವಲ್ಲ, ಆ ಯೂಸರ್ IDಯನ್ನು ನಾವು ಏನು ಮಾಡ್ಬೇಕಂತಂದರೆ ಹಾಕಬೇಕು. ಇಲ್ಲಿ ನಾನು ಯೂಸರ್ ಐಡಿಯನ್ನು ABCD1234 ಅಂತಂದು ಹಾಕ್ಕೊಂಡಿದ್ದೆ. ಈಗ ಏನಂತಂದರೆ ಪಾಸ್ವರ್ಡನ್ನು ಹಾಕಬೇಕು. ಪಾಸ್ವರ್ಡನ್ನು ನಾನು ABCD@1234 ಅಂತಂದು ಹಾಕಿದ್ದೆ. ಇಲ್ಲಿ ಏನಂತಂದರೆ ಲಾಗಿನ್ ಆಗಬೇಕು. ಲಾಗಿನ್ ಆದಮೇಲೆ ಏನು ಬರ್ತಂತಾರೆ, ಈ ರೀತಿಯಾಗಿ ಓಪನ್ ಆಗುತ್ತೆ ಇಲ್ಲಿ ಪೇಜು. ಇಲ್ಲಿ ಪರ್ಸ್ನಲ್ ಆ್ಯಂಡ್ ಎಜುಕೇಷ್ನಲ್ ಡೀಟೇಲ್ಸ್ ಅಂತಂದು photo and sign, declaration, print, logout ಅಂತ ಬರುತ್ತೆ. ಇಲ್ಲಿ ಮೊದಲನೇದು ಏನಂತಂದರೆ ಒಟ್ಟು 5 ಆಯ್ಕೆಗಳದಾವು. ಒಂದೊಂದೇ ಆಯ್ಕೆಗಳನ್ನು ನಾವು ತುಂಬ್ತಾ ಹೋಗಬೇಕು. ಇಲ್ಲಿ ಪರ್ಸ್ನಲ್ ಆ್ಯಂಡ್ ಎಜುಕೇಷನ್ ಡೀಟೇಲ್ಸನ್ನು ಫಸ್ಟಿಗೆ ನಾವು ಕ್ಲಿಕ್ ಮಾಡಿ ತುಂಬಬೇಕಲ್ಲಿ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಓಪನ್ ಆಗುತ್ತೆ. ಪರ್ಸ್ನಲ್ ಡೀಟೇಲ್ಸ್ ಬಂತು. ಇಲ್ಲಿ ಪರ್ಸ್ನಲ್ ಡೀಟೇಲ್ಸ್ ಬಂದಾಗ ಇಲ್ಲಿ KGID ನಂಬರನ್ನು ಹಾಕಬೇಕು. KGID policy ನಂಬರನ್ನು ಇದರಲ್ಲಿ ನಾವು ಕ್ಲಿಕ್ ಮಾಡಬೇಕು. ನಾವು ನಮ್ಮದು ಯಾವುದು KGID number ಅದನ್ನು ಸರಿಯಾಗಿ ನಮೂದಿಸಬೇಕು. ನೆಕ್ಸ್ಟ್ ಇಲ್ಲಿ ಹೆಸರು ತನ್ನಷ್ಟಕ್ಕೆ ತಾನೇ ಇಲ್ಲೇನು ABCD ಅಂತ ಇದೆಯಲ್ಲ, ಇದು ನಮ್ಮದು ನೇಮ್ ಆಫ್ the teacher, ನಾ ABCD ಅಂತ ಕೊಟ್ಟಿದ್ದೆ. ಆಟೋಮೆಟಿಕಲಿ ಇದು ಹೆಸರು ತಾನಷ್ಟಕ್ಕೆ ತಾನೇ ತೊಗೊಂಡು ಬಿಡುತ್ತೆ. ನೆಕ್ಸ್ಟು ಜೆಂಡರ್ ಅಂತ ಇದೆಯಲ್ಲ, ಮೇಲೋ ಫಿಮೇಲೋ ಅದನ್ನು ನಾವು ತುಂಬಬೇಕು. ಆನಂತರ ಡೇಟ್ ಆಫ್ ಬರ್ತ್ ಅಂತ ಇದೆ, ಆ ಡೇಟ್ ಆಫ್ ಬರ್ತನ್ನು ನಾವಿಲ್ಲಿ ತುಂಬಬೇಕು. ನೆಕ್ಸ್ಟ್ ಏನಂತಂದರೆ ರಿಲಿಜಿಯನ್ ಐತಿ. ರಿಲಿಜಿಯನ್ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಈ ಥರ ಬರುತ್ತೆ. ನಾವು ರಿಲಿಜಿಯನನ್ನು ಮೆನ್ಷನ್ ಮಾಡಬೇಕು. ಕೆಟಗರಿ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ನಪ್ಪ ಅಂತಾರೆ ಈ ರೀತಿಯಾಗಿ ಕೆಟಗರಿ ಇರುತ್ತೆ, ನಾವು ಅದನ್ನು ಕ್ಲಿಕ್ ಮಾಡಬೇಕು. ಕ್ಯಾಸ್ಟ್ ಅಂತ ಇದೆ, ಇದು ಯಾವುದು ಬರಂಗಿಲ್ಲ, ನಾವೇ ಟೈಪ್ ಮಾಡಬೇಕು ಕ್ಯಾಸ್ಟನ್ನು. Next name of the school ಅಂತ ಇದೆ, ನಮ್ಮದು ಸ್ಕೂಲ್ ಯಾವುದು ಅಂತಂದು ನಾವು ಟೈಪ್ ಮಾಡಬೇಕು. ಅದೇ ರೀತಿಯಾಗಿ ಪ್ಲೇಸ್ ಆಫ್ ವರ್ಕಿಂಗ್ ಅಂತ ಐತೆ, ಆ ಪ್ಲೇಸ್ ಆಫ್ ವರ್ಕಿಂಗನ್ನು ಕೂಡ ನಾವು ಟೈಪ್ ಮಾಡಬೇಕು ನಾವೇ. ಡೇಟ್ ಆಫ್ ಜಾಯ್ನಿಂಗ್ ಅಂತ ಐತಿ, date of joining calendar open ಆಗುತ್ತೆ ಈ ರೀತಿಯಾಗಿ. ಅಥವಾ ಇಲ್ಲಿ ಟೈಪ್ ಮಾಡಿಬಿಟ್ನಪ್ಪ ಅಂತಾರೆ ಮುಗೀತು. ನಾವು ಇಲ್ಲಿ ಕ್ಯಾಲೆಂಡರ್ ಏನು ಓಪನ್ ಆಗಲ್ಲ. ಡೇಟು ಮಂತು ಇಯರನ್ನು ಏನಂತಂದರೆ ಫಿಲಪ್ ಮಾಡಬೇಕು. ಡೇಟ್ ಆಫ್ ರಿಟೈರ್ಮೆಂಟನ್ನು ಕೂಡ ನಾವು ಫಿಲಪ್ ಮಾಡಬೇಕು. ಡೆಸಿಗ್ನೇಷನ್ ಅಸಿಸ್ಟೆಂಟ್ ಮಾಸ್ಟರ್ ಅಂತ ಏನು ನಾವು ನಮ್ಮ ಡೆಸಿಗ್ನೇಷನ್ ಐತಿಲ್ಲ ಅದನ್ನು ನಾವು ಟೈಪ್ ಮಾಡಬೇಕು. ನೆಕ್ಸ್ಟು ಟೀಚಿಂಗ್ ಸಬ್ಜೆಕ್ಟ್ ಅಂತ ಐತಿ. ಇಲ್ಲಿ ಏನಂತಂದರೆ ಈ ರೀತಿಯಾಗಿ ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇಷ್ಟೆಲ್ಲ ಸಬ್ಜೆಕ್ಟ್ಗಳು ಓಪನ್ ಆಗ್ತವು. ನಮ್ಮ ಸಬ್ಜೆಕ್ಟ್ ಯಾವುದು ಅನ್ನೋದನ್ನು ನಾವು ಏನಂತಂದರೆ ಇಲ್ಲಿ ಕ್ಲಿಕ್ ಮಾಡಬೇಕು. ನೆಕ್ಸ್ಟು ಪೇ ಸ್ಕೇಲ್ ಇರುತ್ತೆ. ಈ ಪೇ ಸ್ಕೇಲ್ ನಮ್ದು ಯಾವ ಸ್ಕೇಲ್ ಇರುತ್ತೋ ಆ ಸ್ಕೇಲನ್ನು ಮತ್ತು ನಮ್ಮದು ಬೇಸಿಕ್ ಏನಿರುತ್ತೋ ಅದನ್ನು ಟೈಪ್ ಮಾಡಬೇಕು. ನೆಕ್ಸ್ಟ್ ನಮ್ಮದು ಹೈದರಾಬಾದ್ ಕರ್ನಾಟಕ ಅಂದರೆ ಎಸ್ ಅಂದರೆ ಎಸ್ ಅಥವಾ ನೋ ಅಂದರೆ ನೋ ಯಾವುದು ಇರುತ್ತೋ ಅದನ್ನು ನಾವು ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇದಾದ ನಂತರ ಮತ್ತು ಏನಂತಂದರೆ ಫಿಸಿಕಲಿ ಚಾಲೆಂಜ್ಡ್ ಅಂತ ಇರುತ್ತೆ. ಫಿಸಿಕಲಿ ಚಾಲೆಂಜ್ಡ್ ಇದ್ದರೆ ಎಸ್ ಇದ್ದರೆ ಎಸ್, ನೋ ಇದ್ದರೆ ನೋ ಅನ್ನು ಕೊಡಬೇಕು. ನೆಕ್ಸ್ಟ್ ಇದಾದ ಮೇಲೆ ಏನಂತಂದರೆ ಕೆಳಗಡೆ ಹೋಗಬೇಕು. ಗ್ರ್ಯಾಜುಯೇಷನ್ ಡೀಟೇಲ್ಸ್ ಅಂತ ಇದೆ ಇಲ್ಲಿ. ಗ್ರ್ಯಾಜುಯೇಷನ್ ಡೀಟೇಲ್ಸ್ಗೆ ಹೋಗಬೇಕು. ಇಲ್ಲಿ ಡೀಟೇಲ್ಸ್ಗೆ ಹೋದ್ಮೇಲೆ ಇಲ್ಲಿ ಕ್ವಾಲಿಫೈಡ್ ಡಿಗ್ರಿ ಅಂತ ಐತಿ. ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದರೆ BAನೋ, BBAನೋ, BScನೋ, BCom ಈ ಥರ ನಮಗೆ ಅದ್ರಾಗ ಯಾವುದು ಇಷ್ಟ, ಯಾವುದನ್ನು ಮಾಡಿದ್ದೀವಿ ನಾವು ಡಿಗ್ರಿಯಲ್ಲಿ ಅದನ್ನು ಹಾಕಬೇಕು. ಈಗ ಆಪ್ಷನಲ್ ಡಿಗ್ರಿ ಒಳಗೆ ನಾವು ಯಾವ ಸಬ್ಜೆಕ್ಟನ್ನು ತೊಗೊಂಡಿದ್ವಿ ಈ ಥರ ಓಪನ್ ಆಗ್ತಾ ಹೋಗುತ್ತೆ. ನಾವು ಅಲ್ಲಿ ಯಾವ ಸಬ್ಜೆಕ್ಟು ಅದನ್ನು ಡಿಗ್ರಿ ಒಳಗೆ ಮಾಡಿರ್ತಕ್ಕಂಥ ಮೂರು ಸಬ್ಜೆಕ್ಟ್ ಇರ್ತಾವಲ್ಲ ಅದನ್ನು ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಆಪ್ಷನಲ್ ಸೆಕೆಂಡ್ ಪೇಪರ್ ಅದನ್ನು ಕೂಡ ಕ್ಲಿಕ್ ಮಾಡಬೇಕು. ನಾನು ಜಿಯೋಗ್ರಫಿ, ಹಿಸ್ಟ್ರಿ, ಜಿಯೋಗ್ರಫಿ, ಸೋಷಿಯಾಲಜಿ ಮಾಡಿದ್ದೆ. ಆ ಹಿಸ್ಟ್ರಿ, ಜಿಯೋಗ್ರಫಿ, ಸೋಷಿಯಾಲಜಿಯನ್ನು ಹಾಕ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಯರ್ ಆಫ್ ಪಾಸಿಂಗ್, ನಾವು ಯಾವ ವರ್ಷದಲ್ಲಿ ಈ ಡಿಗ್ರಿಯನ್ನು ಮುಗಿಸಿದ್ದೀವಿ ಆ ವರ್ಷವನ್ನು ನಾವೇ ಟೈಪ್ ಮಾಡಬೇಕಿಲ್ಲಿ. ನಾನು 2009ರಲ್ಲಿ ಮುಗಿಸಿದ್ದೀನಿ, 2009 ಅಂತ ಟೈಪ್ ಮಾಡ್ತೀನಿ. ನೆಕ್ಸ್ಟ್ ಏನಂತಂದರೆ ಇಲ್ಲಿ ನಾವು ಮ್ಯಾಕ್ಸಿಮಮ್ ಮಾರ್ಕ್ಸ್ ಏನಿರುತ್ತಲ್ಲ ಆ ಮ್ಯಾಕ್ಸಿಮಮ್ ಮಾರ್ಕ್ಸನ್ನು ಇಲ್ಲಿ ಡಿಗ್ರಿಯ ಫೈನಲ್ ಇಯರ್ ಮಾರ್ಕ್ಸ್ ಕಾರ್ಡ್ನಲ್ಲಿ ಕೊಟ್ಟಿರ್ತಾರೆ ಎಷ್ಟು ಮ್ಯಾಕ್ಸಿಮಮ್ ಮಾರ್ಕ್ಸ್ ಅಂತ, ಅವುಗಳನ್ನು ನಾವು ತುಂಬಬೇಕು. ನಾವು ಎಷ್ಟು ಪಡ್ಕೊಂಡಿದ್ದೀವಿ ಅನ್ನೋದನ್ನು ಕೂಡ ಇಲ್ಲಿ ತುಂಬಬೇಕು. ಆಗ ಪರ್ಸಂಟೇಜು ತನ್ನಷ್ಟಕ್ಕೆ ತಾನೇ ಬಂದುಬಿಡುತ್ತೆ ಇಲ್ಲಿ ಸ್ನೇಹಿತರೆ. ಇಲ್ಲೆಲ್ಲ ಪರ್ಸಂಟೇಜ್ ಆಟೋಮೆಟಿಕಲಿ ತೊಗೊಂಡು ಬಿಡುತ್ತೆ. ನಾವು ಮ್ಯಾಕ್ಸಿಮಮ್ ಮಾರ್ಕ್ಸು ಅಬ್ಟೈನ್ಡ್ ಮಾರ್ಕ್ಸು ಹಾಕಿಬಿಟ್ರೆ ಈ ಪರ್ಸಂಟೇಜ್ ಅಬ್ಟೈನ್ಡ್ ತನ್ನಷ್ಟಕ್ಕೆ ತಾನೇ ತಗೊಳುತ್ತೆ. ಆನಂತರ ಪ್ರೊಫೆಷ್ನಲ್ ಕ್ವಾಲಿಫಿಕೇಷನ್ B.Ed ಇರುತ್ತಲ್ಲ, B.Ed ತಾನೇ B.Ed ಅಂತ ಬರುತ್ತೆ. ಇಲ್ಲಿ ಏನಂತಂದ್ರೆ ನಾವು ನೆಕ್ಸ್ಟ್ ಅಲ್ಲಿ ಯಾವ್ಯಾವ ಸಬ್ಜೆಕ್ಟ್, ಮೆಥಡಾಲಜಿ ಒಂದು, ಮೆಥಡ್ ಒಂದು ಏನೈತಿಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿಯಾಗಿ ನಮ್ದು ಯಾವುದು ಮೆಥಡ್ ಆ ಮೆಥಡ್ ಇಲ್ಲಿ ಬರುತ್ತೆ. ನಮ್ಮದು ಮೆಥಡ್ ಹಿಸ್ಟ್ರಿ. ನೆಕ್ಸ್ಟ್ ಏನಪ್ಪ ಅಂತಾರೆ ಮತ್ತೊಂದು ಮೆಥಡ್ ಯಾವುದು ಅಂತಂದು ಬರುತ್ತೆ. ಕನ್ನಡ ಇದ್ದರು ಕನ್ನಡ, ಇಂಗ್ಲೀಷ್ ಇದ್ದರು ಇಂಗ್ಲೀಷ್, ನಂದು ಜಿಯೋಗ್ರಫಿ ಇತ್ತು. ನೆಕ್ಸ್ಟ್ ಅದೇ ರೀತಿಯಾಗಿ ಮತ್ತೇನಂತಾರೆ ಇಲ್ಲಿ ಇಯರ್ ಆಫ್ ಪಾಸಿಂಗ್ ಅಂತ ಐತಿ. ಇಯರ್ ಆಫ್ ಪಾಸಿಂಗನ್ನು ಕೂಡ ನಾವು ಹಾಕಬೇಕು, ಯಾವ ವರ್ಷದಲ್ಲಿ ಪಾಸ್ ಆಗಿವಿ ಅಂತ. ಟೋಟಲ್ ಮ್ಯಾಕ್ಸಿಮಮ್ ಮಾರ್ಕ್ಸು ಸೇಮ್ ಡಿಗ್ರಿಯಲ್ಲಿ ಇದ್ದಂಗೆ ಎಷ್ಟು ಮಾರ್ಕ್ಸ್ ಇದ್ವೋ ಸೆಮ್ಮು ನಾನ್ ಸೆಮ್ಮು ಅದನ್ನೆಲ್ಲ ಹಾಕ್ಬೇಕಿಲ್ಲಿ. ಅಂದರೆ ನಾನ್ ಸೆಮ್ ಆದರೆ ಎಷ್ಟು ಮಾರ್ಕ್ಸು, ಸೆಮ್ ಆದರೆ ಎಷ್ಟು ಮಾರ್ಕ್ಸು, ಮ್ಯಾಕ್ಸಿಮಮ್ ಮಾರ್ಕ್ಸ್ ಇರ್ತವೆ, ಅವುಗಳನ್ನು ಹಾಕಬೇಕು. ಇಲ್ಲಿ ಅಬ್ಟೈನ್ಡ್ ಮಾರ್ಕ್ಸ್ ಇರುತ್ತೆ, ಅದನ್ನು ಹಾಕಬೇಕು. ನೆಕ್ಸ್ಟ್ ಪರ್ಸಂಟೇಜ್ ತಾನೇ ತೊಗೊಂಡು ಬಿಡುತ್ತೆ ಆಟೋಮೆಟಿಕ್ಕಾಗಿ. ನೆಕ್ಸ್ಟ್ ಅದರ ನಂತರ ಏನಂತಾರೆ ಪೋಸ್ಟ್ ಗ್ರ್ಯಾಜುಯೇಷನ್ ಫಸ್ಟ್ ಡೀಟೇಲ್ಸ್, ಅಂದರೆ ಎರಡು ಗ್ರ್ಯಾಜುಯೇಷನ್ ಮಾಡಿರ್ತಾರೆ ಒಬ್ಬೊಬ್ಬರು, ಹಿಸ್ಟ್ರಿನೂ ಮಾಡಿರ್ತಾರೆ, ಕನ್ನಡನೂ ಮಾಡಿರ್ತಾರೆ. ಹಂಗೆ ಇಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಒಂದೇದು. ಇಲ್ಲಿ ಏನಂತಾರೆ ಕ್ವಾಲಿಫೈಡ್ PG ಯಾವುದು ಅದನ್ನು MAನೋ MScನೋ MCoಮೋ ಅನ್ನೋದನ್ನು ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಏನು ಆಪ್ಷನಲ್ ಒಂದು, ಯಾವ್ದು ಆಪ್ಷನಲ್ ನಾವು ತೊಗೊಂಡಿದ್ವಿ ಅನ್ನೋದನ್ನು ಹಿಸ್ಟ್ರಿ ತೊಗೊಂಡಿರ್ತೀವಿ ಅಥವಾ ಜಿಯೋಗ್ರಫಿ ಯಾವ್ದಾದ್ರು ನಾವು ತೆಗೆದುಕೊಂಡಂಥದ್ದನ್ನು ಕ್ಲಿಕ್ ಮಾಡಬೇಕು.
ಟೋಟಲ್ ಮ್ಯಾಕ್ಸಿಮಮ್ ಮಾರ್ಕ್ಸ್, PGಯ ಮ್ಯಾಕ್ಸಿಮಮ್ ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕು. ಆಮೇಲೆ ಅಬ್ಟೈನ್ಡ್ ಮಾರ್ಕ್ಸನ್ನು ಎಂಟ್ರಿ ಮಾಡಿದಾಗ ಇಲ್ಲಿ ಏನೈತಲ್ಲ PG marks, PG percentage ತನ್ನಷ್ಟಕ್ಕೆ ತಾನೇ ತೊಗೊಂಡು ಬಿಡ್ತದೆ. ಆಮೇಲೆ PG ಪಾಸಾದ ವರ್ಷವನ್ನು ನಾವು ಇಲ್ಲಿ ಮೆನ್ಷನ್ ಮಾಡಬೇಕು. ಆನಂತರ ನೆಕ್ಸ್ಟ್ ಏನಂತಂದರೆ ಇದೆಲ್ಲ ಆದಮೇಲೆ ಗ್ರ್ಯಾಜುಯೇಷನ್ ಸೆಕೆಂಡ್ ಬರುತ್ತಲ್ಲ, ಈ ಗ್ರ್ಯಾಜುಯೇಷನ್ ಸೆಕೆಂಡ್ ನಾವು ಸೆಕೆಂಡ್ ಗ್ರ್ಯಾಜುಯೇಷನ್ ಮಾಡಿದರೆ ಮಾತ್ರ ತುಂಬಬೇಕು, ಇಲ್ಲ ಅಂತಂದ್ರೆ ಇದನ್ನ ಬ್ಲ್ಯಾಂಕ್ ಬಿಟ್ಟು ಬಿಡಬೇಕು ಅಂತ ಅವರ ಹೇಳಿದ್ದಾರೆ. ಆದ್ದರಿಂದ ಇದನ್ನು ಮಾಡಿದರೆ ತುಂಬಬೇಕು, ಮಾಡದೇ ಇದ್ದರೆ ಬ್ಲ್ಯಾಂಕ್ ಬಿಡಬೇಕು. ನೆಕ್ಸ್ಟ್ ಇದಾದಮೇಲೆ ಏನಂತಂದರೆ ಕೆಳಗಡೆ ಎಲಿಜಿಬಿಲಿಟಿ ಟೆಸ್ಟ್ ಡೀಟೇಲ್ಸ್ ಅಂತ ಬರುತ್ತೆ. ಆ ಎಲಿಜಿಬಿಲಿಟಿ ಟೆಸ್ಟ್ ಡೀಟೇಲ್ಸ್ ಇದ್ದಲ್ಲಿ ನಾವು ಯಾವ ಡಿಸ್ಟಿಕ್ನಲ್ಲಿ ಎಕ್ಸಾಮನ್ನು ಬರಿತೀವಿ ಅನ್ನೋದ ಮಾಹಿತಿಯನ್ನು ಕೇಳಿದ್ದಾರೆ. ಇದರ ಮೇಲೆ ಕ್ಲಿಕ್ ಮಾಡಿದರೆ ಇಷ್ಟೆಲ್ಲ ಜಿಲ್ಲೆಗಳನ್ನು ಕೇಳಿದ್ದಾರೆ. ಯಾವ ಜಿಲ್ಲೆ ಬೇಕೋ ಆ ಜಿಲ್ಲೆಯನ್ನು ನಾವು ಆಯ್ಕೆ ಮಾಡ್ಬೋದು, ಆ ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಳ್ಬೇಕು. ಆನಂತರ ನೆಕ್ಸ್ಟ್ ಇಲ್ಲಿ ಮಾರ್ನಿಂಗ್ ಸೆಷನ್ನಲ್ಲಿ ಯಾವ ಸಬ್ಜೆಕ್ಟ್ ಬರಿತೀವಿ ಅಂದರೆ ನಾವು ಇಂಗ್ಲೀಷು, ಹಿಂದಿ, ಕನ್ನಡ ಅಂದರೆ ಲ್ಯಾಂಗ್ವೇಜ್ ಲೆಕ್ಚರ್ ಆಗ್ತಕ್ಕಂಥವ್ರು ಇಲ್ಲಿ ತುಂಬಬೇಕು. ಆನಂತರ ನೆಕ್ಸ್ಟ್ ಏನಂತಂದರೆ ಅಥವಾ ನಮ್ಮದು ಮಾರ್ನಿಂಗ್ ಸೆಷನ್ ಯಾವುದೂ ಇಲ್ಲ ಅಂದರೆ ಆಫ್ಟರ್ನೂನ್ ಸೆಷನ್ನಲ್ಲಿ ಯಾವುದಿರುತ್ತೆ ಅದನ್ನು ತುಂಬಬೇಕು. ಅಂದರೆ ಇಲ್ಲಿ ಕೋರ್ ಸಬ್ಜೆಕ್ಟ್ ಇರ್ತವೆ, biology, economics, geography, history, maths, political science, sociology. ಅದರಲ್ಲಿ ಯಾವುದೋ ಅದನ್ನು ನಾವು ಕ್ಲಿಕ್ ಮಾಡಬೇಕು. ಮೀಡಿಯನ್ ಅಂತ ಇದೆ, ಅಂದರೆ ನಾವು ಯಾವ ಮಾಧ್ಯಮದಲ್ಲಿ ಬರಿತೀವಿ ಅಂತ, ಕನ್ನಡ ಮಾಧ್ಯಮ ಅಂತಂದು. ಇಷ್ಟೆಲ್ಲ ಆದಮೇಲೆ ಇಲ್ಲಿ ಸೇವ್ ಅಂತ ಇದೆಯಲ್ಲ, ಆ ಸೇವ್ ಮೇಲೆ ಕ್ಲಿಕ್ ಮಾಡಬೇಕು. ಸೇವ್ ಮೇಲೆ ಕ್ಲಿಕ್ ಮಾಡಿದ್ವಿ ಅಂತಂದರೆ ಎಲ್ಲ ಮಾಹಿತಿಯನ್ನು ಸರಿಯಾಗಿ ತುಂಬಿದರೆ ಅದು ಸೇವ್ ಆಗಿಬಿಡುತ್ತದೆ. ಇಲ್ಲಿ KGID number ಇದೆಲ್ಲ ತಪ್ಪಿದೆ ಅಂತಂದು ಹೇಳ್ತಾ, ಯಾಕಂದ್ರೆ ನಾನು ಡಮ್ಮಿ ಕೊಟ್ಟಿದ್ದೆ. ಈಗ ಏನಂತಂದರೆ ಇದನ್ನೆಲ್ಲ ತುಂಬಿದ ಮೇಲೆ ಸೇವ್ ಕೊಟ್ಟ ಮೇಲೆ ನೆಕ್ಸ್ಟ್ ಏನಂತಂದ್ರೆ ನಾವು ಎರಡನೇ ಸ್ಟೆಪ್ಪಿಗೆ ಬರಬೇಕು. ಎರಡನೇ ಸ್ಟೆಪ್ ಏನಂತಂದರೆ ಫೋಟೋ ಆ್ಯಂಡ್ ಸೈನ್, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಫೋಟೋ ಮತ್ತು ಸೈನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಾವು ಫೋಟೋ ಮತ್ತು ಸೈನನ್ನು PDF ಮಾಡಿ ಇಟ್ಕೊಂಡಿರ್ಬೇಕು. ಇಟ್ಕೊಂಡು ಇಲ್ಲಿ ಚೂಸ್ ಫೈಲ್ ಅಂತ ಐತಿಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ ನಾವು ಫೋಟೋ ಮತ್ತು ಏನಂತಂದರೆ ಸೈನನ್ನು ಅಪ್ಲೋಡ್ ಮಾಡಬೇಕು. ಮೊದಲಿಗೆ ಫೋಟೋವನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಅಂತಂದು ಹೊಡೆದು ಬಿಟ್ವಿ ಅಂತಂದರೆ ಅಪ್ಲೋಡ್ ಆಗುತ್ತೆ. ಅದೇ ರೀತಿಯಾಗಿ ಸಿಗ್ನೇಚರ್ ಮೇಲೆ ಕ್ಲಿಕ್ ಮಾಡಿ ಸಿಗ್ನೇಚರನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಅಪ್ಲೋಡ್ ಅಂತ ಹೊಡೆದ್ರೆ ಇಲ್ಲಿ ಈ ಬಾಕ್ಸಲ್ಲಿ ಇಲ್ಲೇನೇ ಇದೆ ಅಲ್ಲ ಸ್ನೇಹಿತರೆ, ಇಲ್ಲಿ ಈ ಬಾಕ್ಸಲ್ಲಿ ಫೋಟೋ ಮತ್ತು ಸಿಗ್ನೇಚರ್ ಎರಡೂ ಬರ್ತವೆ. ಎರಡೂ ಬಂದ ಮೇಲೆ ನಾವು ಏನು ಮಾಡ್ಬೇಕಂತಂದರೆ ಮುಂದಿನ ಸ್ಟೆಪ್ಪು ಡಿಕ್ಲರೇಷನ್ಗೆ ಹೋಗಬೇಕು. ಡಿಕ್ಲರೇಷನ್ಗೆ ಹೋದ್ಮೇಲೆ ಅಲ್ಲಿ ಒಂದು ಚೆಕ್ ಬಾಕ್ಸ್ ಬರುತ್ತೆ. ಆ ಚೆಕ್ ಬಾಕ್ಸ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ನೆಕ್ಸ್ಟ್ ಕೆಳಗಡೆ ಸಬ್ಮಿಟ್ ಆಪ್ಷನ್ ಇರುತ್ತೆ. ಆ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ವಿ ಅಂತಂದರೆ ಅದು ಅಪ್ಲಿಕೇಶನ್ ಸಬ್ಮಿಟ್ ಆಗಿಬಿಡುತ್ತೆ. ಆನಂತರ ನೆಕ್ಸ್ಟ್ ಏನಂತಂದ್ರೆ ಮುಂದಿನ ಸ್ಟೆಪ್ಪು ಪ್ರಿಂಟೌಟನ್ನು ತೆಗೆದುಕೊಳ್ಬೇಕು. ಪ್ರಿಂಟೌಟ್ ತೊಗೊಂಡು ಬಿಟ್ಟಪ್ಪ ಅಂತಂದರೆ ತಾನೇ ಡೌನ್ಲೋಡ್ ಆಗಿಬಿಡುತ್ತೆ. ಅದನ್ನ ಫೈಲ್ ಮ್ಯಾನೇಜರಲ್ಲಿ ಹೋಗಿ ನಾವು ನೋಡ್ಕೊಳ್ಬೋದು ಮಾಹಿತಿಯನ್ನು. ಇಷ್ಟು ಹೇಳಿ ಸಂಪೂರ್ಣ ಮಾಹಿತಿಯನ್ನು ಒದಗಿಸಿದ್ದೇನೆ ಅಂತ ಹೇಳ್ತಾ, ಇಷ್ಟ ಆದರೆ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.